Sir and Shilpa ma'am, thank you so much for being here on set. Thank you so much. Thank you. And one more important thing ಹೇಳ್ಬೇಕು. ಎವ್ರಿಬಡಿ ಸೆಡ್ ನೀವೊಂದು ಒಳ್ಳೆ ಐಡಿಯಾನ ಸಿನಿಮಾ ಮಾಡ್ಬೇಕಾದ್ರೆ ಒಬ್ಬ ಒಳ್ಳೆ ಪ್ರೊಡ್ಯೂಸರ್ ಬಹಳ ಇಂಪಾರ್ಟೆಂಟ್ ಆಗ್ತಾರೆ ಅಂತ ಹೇಳಿ. KVN sir ಅವರ ಸಾಕಷ್ಟು ಸಿನಿಮಾ ರಿಲೇಟೆಡ್ ಕಾರ್ಯಕ್ರಮಗಳು ನಾನು ಹೋಸ್ಟ್ ಮಾಡಿದ್ದೀನಿ. But not just a big budget film, the best films are made and produced from KVN. ಯಾಕಂದ್ರೆ ಒಂದು ಒಳ್ಳೆ ಸಿನಿಮಾ, ಅದಕ್ಕೆ ಬೇಕಾಗಿರುವಂತಹ ಖರ್ಚಾಗಿರ್ಬೋದು, ಸ್ಟಾರ್ ಕಾಸ್ಟ್ ಆಗಿರ್ಬೋದು, ಅದನ್ನ ಬಹಳ ಪ್ಯಾಷನೇಟ್ ಇಂದ ಒಂದು ನಿರ್ಮಾಣ ಮಾಡುವಂತಹ ಏಕೈಕ ನಿರ್ಮಾಪಕರು ಅಂತಂದ್ರೆ that is K Venkat Narayan sir ಅವರು. ಸೊ ಈ ರೀತಿ ಒಬ್ರು ನಿರ್ಮಾಪಕರು ನಮ್ಮ ಕರ್ನಾಟಕಕ್ಕೆ ಬೇಕು, ಭಾರತೀಯ ಚಿತ್ರರಂಗಕ್ಕೆ ಬೇಕೇ ಬೇಕು. ಸೊ ನಮ್ಮೆಲ್ಲರ ಹೆಮ್ಮೆಯ KVN sir ಈಗ ಸ್ಟೇಜ್ ಮೇಲೆ ಕರೆಯೋಣ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ Venkat Narayan sir, please. KD ಎರಾದು real hero is Venkat Narayan sir. Sir, and your hair also look like one full hero, mass hero hairstyle, sir.
Thank you.
Welcome, sir, welcome. And today, after KD teaser launch event Mumbai, Hyderabad, Chennai, Cochin ಎಲ್ಲ ಆದ ನಂತರ ನಮ್ಮ ಮನೆ ಬೆಂಗಳೂರಲ್ಲಿ ಇದನ್ನ ಸೆಲೆಬ್ರೇಟ್ ಮಾಡ್ತಿದೀವಿ. ಎಷ್ಟು ಹೆಮ್ಮೆ ಅನ್ಸ್ತಾ ಇದೆ ನಿಮ್ಗೆ?
First of all ಎಲ್ಲರಿಗೂ ನಮಸ್ಕಾರ. Thank you for coming. ಎಲ್ಲರಿಗೂ ಈ ಕ್ಯಾರೆಕ್ಟರ್ ಇಂಟ್ರಡಕ್ಷನ್ ಟೀಸರ್ ಅಂತ ಏನು ಮಾಡಿದಾರೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತಾ ಇದ್ದೀನಿ. Thank you for your love and support. ನಮ್ಮ ಡೈರೆಕ್ಟರು ಎಲ್ಲ ಕ್ಯಾರೆಕ್ಟರ್ನು ಒಂದ್ಸರಿ ಪಿಕ್ಚರಲ್ಲಿ ಯಾರು ಇದ್ದಾರೋ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಥಾಟ್ ಬಂದಿರುವಾಗ ತುಂಬಾ ವೈಲೆಂಟ್ ಥ್ರೆಡ್ ತಗೊಂಡ್ಬಿಟ್ಟಿದ್ದಾರೆ. ಸೊ ಅದ್ರ ಮೂಲಕ ಎಲ್ಲ ಕ್ಯಾರೆಕ್ಟರ್ಸ್ನು ಜೋಡಿಸಿ ಯಾರ್ಯಾರು ಯಾವ ಪಾತ್ರದಲ್ಲಿ ಕಾಣಿಸ್ತಾರೆ ಅಂತ ತೋರಿಸಿದ್ದಾರೆ. ಬಟ್ ಇದು ಬರೀ ಇಂಟ್ರೊಡಕ್ಷನ್ ಮಾತ್ರ. Movie is out and out family entertainer. There are emotions, there is love, there is affection. Most of the people, ಈಗ ಶಿಲ್ಪಾ ಅವ್ರು ಮಾತಾಡಿದ್ರು, Ramesh Aravind sir, he lit up the screen. First time I have seen him speaking, his sense of humour is terrific. So I know he gave so many meanings to KD which we did not know. So likewise Ravichandran sir also, Dhruva ಅವರಾಗ್ಲಿ, ರಮೇಶ್ sir ಆಗಲಿ, ರವಿಚಂದ್ರನ್ ಸರ್ ಆಗಲಿ, for that matter even Sanjay Dutt sir and Shilpa madam ಆಗಲಿ, ಈವನ್ ರೇಷ್ಮಾ ಅವರು, ಅವರೆಲ್ಲರೂ ಈ ಸಿನಿಮಾ ಅಲ್ಲಿ ಈ ತರ ಪಾತ್ರ ಇದಕ್ಕೆ ಮುಂಚೆ ಮಾಡಿಲ್ಲ. ಎಲ್ಲಿ ಯಾವ ಪಿಕ್ಚರಲ್ಲಿ ಫ್ರೆಶ್ ಆಗಿ ಕಾಣಿಸ್ಕೊಂತ ಇದ್ದಾರೆ, ಡಿಫ್ರೆಂಟ್ ಆಗಿ ಕಾಣಿಸ್ಕೊಂತ ಇದ್ದಾರೆ. ಈ ತರ ಕ್ಯಾರೆಕ್ಟರ್ ಆರ್ಕ್ ಡಿಸೈನ್ ಮಾಡಿ ಒಂದು ಇದಕ್ಕೆಲ್ಲ ಬೈಂಡಿಂಗ್ ಥ್ರೆಡ್ ಸ್ಟೋರಿನ್ ಮಾಡಿ ಪ್ರೇಮ್ ಅವರು ತುಂಬಾ ಕಷ್ಟಪಟ್ಟು ಲಾಸ್ಟ್ 2.5-3 years ಇದನ್ನ ನಿಮ್ ಎಲ್ಲರಿಗೂ ಇಷ್ಟ ಆಗೋ ತರ ತಿದ್ದಿ ಸ್ಕ್ರೀನ್ ಮೇಲೆ, ತೆರೆ ಮೇಲೆ ತಗೊಂಡ್ಬರ್ತಾ ಇದ್ದಾರೆ. I want to thank everybody who is part of KD team.
Direction team, technical team, all the stars. When I first met Sanjay Dutt sir, it's a different experience. It's like as though we have known him. He's so much of love, energy, and affection. You'll see it in warm hug that he gives. We met many times after that, purely because of the way he is. Thank you, sir. It was amazing to have you the part of KD. We really, really enjoyed. In fact, ಈಗ ನೋಡಿದ್ರೆ ಎಲ್ಲರೂ ಸ್ಪೀಚ್ ಎಲ್ಲ ಎಷ್ಟು ಖುಷಿ ಖುಷಿಯಾಗಿ ಒಂದು ಫ್ಯಾಮಿಲಿ ತರ ಎಲ್ಲ ಇದೆ. ಎಲ್ಲರೂ ಮಚ್ಚಿಟ್ಕೊಂಡಿದ್ದಾರೆ ಅಷ್ಟೇ, ಬಟ್ ಆದ್ರೆ <laughs> ಆ ಮಚ್ಚಿಟ್ಕೊಂಡ್ರೆ ಪ್ರೀತಿ ಇದೆ ತುಂಬಾ. Don't get carried away with all that. And apart from direction team, the stars that we have, Dhruva ಅವರು ತುಂಬಾ ಡೆಡಿಕೇಶನ್ ಮಾಡಿ, you will love his character because don't see ಅಲ್ಲಿ ಇಲ್ಲಿ ಧ್ರುವ ಅವರು ಮತ್ತೆ sanjay dutt ಅವರು ತುಂಬಾ ವೈಲೆಂಟ್ ಆಗಿ ಕಾಣಿಸ್ತಾ ಇದ್ದಾರೆ ಟೀಸರ್ ಅಲ್ಲಿ, ಅಲ್ವಾ? ಅಷ್ಟು ವೈಲೆನ್ಸ್ ಕಾರಣ ಅಲ್ಲಿ ಪೀಸ್ಫುಲ್ ಆಗಿ ಕೂತ್ಕೊಂಡಿದಾರಲ್ಲ ಸತ್ಯವತಿ ಅವರು ಮತ್ತೆ
Machchalakshmi ಅವರು.
ಮಚ್ಚಲಕ್ಷ್ಮಿ ಅವರು, ಅವರಿಂದಾನೇ ಅವರು ಅಷ್ಟು ವೈಲೆಂಟ್ ಆಗಿ
Prem sir.
Peaceful ಆಗಿದ್ದಾರೆ. I am not giving anything, madam.
Yeah.
<laughs> Can't. I want to thank William, DOP ಅವರು. He's done a fantastic job. I seen his work in Vikrant Rona, and then we said we should work together. Extraordinary visuals he has given. But ನಮ್ಮ ಸುಪ್ರೀತ್ ಅವರು, who is handling production, is all the time was there the set, taking care of everything. ಅವ್ರು ಬಂದು ಹೇಳ್ತಾ ಇದ್ರು, ಸರ್, ವಿಲಿಯಂ ಅವ್ರ ಜೊತೆಲಿ ಕೆಲಸ ಮಾಡ್ಬೇಕಂದ್ರೆ ನಾವು ಲೈಟಿಂಗ್ ಕಂಪನಿ ಶುರು ಮಾಡಬೇಕು. <laughs> But thank you. After seeing visuals, it's all worth. And likewise ನಮ್ಮ art director, music director Arjun Janya ಅವರು ಎರಡು ಸಾಂಗ್ ಆಲ್ರೆಡಿ ರಿಲೀಸ್ ಮಾಡಿದ್ವಿ, ತಾವು ಕೇಳಿರ್ತೀರ. ಇನ್ನ ನಾಲ್ಕು ಸಾಂಗ್ ಇದೆ. ಎಕ್ಸ್ಟ್ರಾರ್ಡಿನರಿ ಕಂಪೋಸಿಷನ್ ಮಾಡಿದ್ದಾರೆ. We are waiting to showcase those songs to you. And I would like to thank each and every one, my team, KVN Productions team, Supreet and everybody else who is working, our production managers Harish, Naveen, Gangadhar ಅವರು, full team of KVN Productions, Reshmi ಅವರು ಮತ್ತು ರವಿಚಂದ್ರನ್ ಸರ್, ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. It was amazing working and putting this team of KD together and bringing this movie to all of you. Thank you very much.
ಅವ್ರು ಕೇಳ್ತಾರೆ, ಯಾರಿಗಾದ್ರೂ ಮರ್ತೋಗಿದ್ದೀನ ಅಂತ ಸರ್, ರವಿ ಸರ್.
Of course, entire Ravi sir, of course sir. ಏನ್ ಸರ್?
ಅಲ್ಲ ಅಲ್ಲ ಅಲ್ಲ, ಅದನ್ನೇ ಹೇಳ್ತೀನಿ, ರವಿ ಸರ್ ನೋಡ್ತಿದ್ರು ಅದಕ್ಕೆ.
ಸರ್, ನಮಗೂ ಸಹ ಫಸ್ಟ್ ರವಿ ಸರ್ ರೋಲ್ ಅಂದ್ರೆ ಈ ತರ ಅಂತ ಹೇಳಿದ್ರು ಸರ್. ಶೂಟ್ ಮಾಡಿದ್ಮೇಲೆ ಬೇರೆ ತರ ಇತ್ತು sir. I agree with whatever you said, and I want to thank entire media, press, all social media team for all the love and support, and we look forward to your continued support. Thank you.
Thank sir, I am part of KVN ಸಂಸ್ಥೆ sir. <laughs> Thank you so much sir.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನೆಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.